ನಿಮಗೆ ಭೂಮಿಯ ವಿಚಾರದಲ್ಲಿ ರಾಜಯೋಗ ಬರಬೇಕು ಅಂತಂದರೆ ಗೊತ್ತಾಯ್ತಲ್ಲ, ಮತ್ತು ಸೈಟ್ ಖರೀದಿ ಯೋಗ ಬರಬೇಕು ಅಂತಂದರೆ ಎಕ್ಕದ ಬೇರೆಯಿಂದ ಈ ಸಣ್ಣ ತಂತ್ರವನ್ನು ಮಾಡಿ, ಎಕ್ಕದ ಕಡ್ಡಿಯಿಂದ ಗೊತ್ತಲ್ಲ. ಅದನ್ನೇನಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಗೊತ್ತಲ್ಲ, ಇಂಥ ಕಡೆ ಸೈಟ್ ಆಗಲಿ, ಇಂಥ ಕಡೆ ಮನೆ ಆಗಲಿ ಅಂತ, ಇಂಥ ಕಡೆ ನನಗೆ ಜಮೀನು ಬರಲಿ ಅಂತ ಕೇಳ್ಕೊಂಡ್ರೆ ಖಂಡಿತ ಕೂಡ ಅದು ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ. ನಿಮಗೆ ಭೂಮಿ ಕೊರುವಂಥ ವಿಚಾರದಲ್ಲಿ ರಾಜಯೋಗ ಬಂದೇ ಬರುತ್ತೆ, ತುಂಬ ಚೆನ್ನಾಗತ್ತೆ. ಪ್ರತಿನಿತ್ಯ ನಿಮ್ಗೆ ಏನು ಸಿಗಬೇಕು ಅದನ್ನು ಬರೀ. ನಿಮ್ಗೆ ಆಗಿಲ್ಲ ಅಂತಂದರೆ ಕೇಳಿ, ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು, ನಿಮ್ಗೆ ಹಾಗೆ ಆಗುತ್ತೆ. ಸೋಮಾರಿತನ, ಈ ಸೋಮಾರಿತನ ನಿವಾರಣೆ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು? ಸೋಮಾರಿತನ ಏನಕ್ಕೆ ಬರುತ್ತೆ ಅಂತಂದರೆ ನಾವು ಅತಿಯಾದಂಥ ಫ್ಯಾಟ್ ಐಟಮ್ಸ್ ತಿನ್ನೋದ್ರಿಂದ. ಒಂದು ಮಾನಸಿಕವಾದಂಥ ಸೋಮಾರಿತನ, ಅಯ್ಯೋ ಬಿಡು ಆಮೇಲೆ ಮಾಡಿದ್ರಾಯಿತು, ಆಕ್ಟಿವ್ ಆಗಿರ್ತಾನೆ ಮನುಷ್ಯ, ಬಟ್ ಮಾನಸಿಕವಾಗಿ ಆಮೇಲೆ ಮಾಡೋಣ ಬಿಡು ಅಂತ ಕೆಲಸಗಳನ್ನ ಪೋಸ್ಟ್ಪೋನ್ ಮಾಡ್ತಾನೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟವತ್ತಿಂಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಯ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲಾಗಿ ಮುದ್ರೆಗಳು, ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡೋದಂತಂದರೆ ಸೋಮಾರಿತನ. ಈ ಸೋಮಾರಿತನ ನಿವಾರಣೆ ಆಗಬೇಕು ಅಂತಂದರೆ ನಾವೇನು ಮಾಡಬೇಕು ಅಂತಂದರೆ ಪೃಥ್ವಿ ಮುದ್ರೆ ಗೊತ್ತಲ್ಲ. ಈ ಪೃಥ್ವಿ ಮುದ್ರೆ, ಸೋಮಾರಿತನ ಏನಕ್ಕೆ ಬರುತ್ತೆ ಅಂತಂದರೆ ನಾವು ಅತಿಯಾದಂಥ ಫ್ಯಾಟ್ ಐಟಮ್ಸ್ ತಿನ್ನೋದ್ರಿಂದ. ಒಂದು ಮಾನಸಿಕವಾದಂಥ ಸೋಮಾರಿತನ, ಅಯ್ಯೋ ಬಿಡು ಆಮೇಲೆ ಮಾಡಿದ್ರಾಯಿತು, ಆಕ್ಟಿವ್ ಆಗಿರ್ತಾನೆ ಮನುಷ್ಯ, ಬಟ್ ಮಾನಸಿಕವಾಗಿ ಆಮೇಲೆ ಮಾಡೋಣ ಬಿಡು ಅಂತ ಕೆಲಸಗಳನ್ನ ಪೋಸ್ಟ್ಪೋನ್ ಮಾಡ್ತಾನೆ, ನಿಧಾನ ಮಾಡ್ತಾನೆ, ಮಾಡೋದೇ ಇಲ್ಲ. ಇದೆಲ್ಲ ಸೋಮಾರಿತನದ ಲಕ್ಷಣಗಳು. ಅದಕ್ಕೆ ಅದು ನಿವಾರಣೆ ಆಗಬೇಕು ಅಂತ ಫ್ಯಾಟ್ ಐಟಮ್ಸ್ನ ಕಡಿಮೆ ತಿನ್ನಿ ಮತ್ತು ಈ ಎಣ್ಣೆ ಪದಾರ್ಥವನ್ನು ಕಡಿಮೆ ಮಾಡಿ, ಗೊತ್ತಲ್ಲ. ಮತ್ತು ಮುದ್ರೆಯಲ್ಲಿ ಯಾವುದು ಮಾಡಬೇಕು ಅಂತಂದರೆ ಪೃಥ್ವಿ ಮುದ್ರೆನ ಮಾಡಿ. ನೋಡಿ, ಹೆಬ್ಬೆರಳು ಪ್ಲಸ್ ಉಂಗುರದ ಬೆರಳು, ತೋರ್ಬೆರಳು, ಮಧ್ಯದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರ ವಹಿಸಬೇಕು. ಇದನ್ನು ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತವೆ. ಈ ಒಂದು ಪೃಥ್ವಿ ಮುದ್ರೆನ ಮಾಡಿ ಅದ್ಭುತವಾಗುತ್ತೆ. 10 ನಿಮಿಷಗಳ ಕಾಲ ಮಾಡಿ ಇದನ್ನು, ಗೊತ್ತಲ್ಲ. ಈ 10 ನಿಮಿಷಗಳ ಕಾಲ ಈ ಪೃಥ್ವಿ ಮುದ್ರೆನ ಮಾಡಿ ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ.
ನೀವು ಒಂದು ಪಡ್ಕೋಬೇಕು ಅಂತಂದರೆ, ನಿಮ್ಗೆ ಸಿಗಬೇಕು ಅಂತಂದರೆ, ನಿಮ್ಗೆ ಆಗುತ್ತೋ ಬಿಡಯ್ಯೋ ನನಗಾಗಲ್ಲ ಬಿಡು ಅಂತ ಅನ್ಕೋಬಾರ್ದು. ಸಿಕ್ಕೇ ಸಿಗುತ್ತೆ, ಹೆಂಗೋ ಸಿಗುತ್ತೆ, ಇವಾಗ ದಿವಸ ಮುಂದಿನ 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 ಸಿಗ ಅದ್ರ ಮುಂದೆ ಇನ್ನು ಮುಂದಿನ ವರ್ಷ ಸಿಕ್ಕೇ ಸಿಗುತ್ತೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು. ನೀವು ಕಾನ್ಫಿಡೆಂಟ್ ಇಟ್ಕೋ, ಪಾಸಿಟಿವ್ ಥಿಂಕಿಂಗ್ ಇಟ್ಕೋಬೇಕು. ನೀವು ಇಟ್ಕೊಳ್ಳಿಲ್ಲ ಅಂತಂದರೆ ಸಮಸ್ಯೆ ಆಗಿಬಿಡುತ್ತೆ ಒಂದು. ಎರಡನೇದು ಏನು ಮೇಯ್ನಾಗಿ ಅಂತಂದರೆ, ನಾವು ತುಂಬ ಅಂದರೆ ತುಂಬ ಅದ್ಭುತವಾಗಿ ನಡೀತಾ ಹೋಗುತ್ತೆ. ಏನು ಅಂತ ಅದು ಒಂದು ಕ್ರಿಯೆಯನ್ನು ನೀವು ಮಾಡಬೇಕು. ಏನು ಅಂತಂದರೆ, ನಿಮ್ಗೆ ಇಷ್ಟವಾದನ್ನು ಬರಿಬೇಕು. ನೀವು ಬೆಳಗ್ಗೆ 3 ಸರಿ, ಸಾಯಂಕಾಲ 6 ಸರಿ, ಮಧ್ಯಾಹ್ನ 6 ಸರಿ, ಮಲಗೋಕ್ಕಿಂತ ಮುಂಚೆ 9 ಸರಿ ಬರೀಬೇಕು. ಇದನ್ನೇನು ಮಾಡಬೇಕು, 3 ಸರಿ ಬರಿತೀರಾ. ನೆಕ್ಸ್ಟ್ ಸ್ಟೆಪ್ ಏನು ಗೊತ್ತಾ, 30 ಸರಿ ಬರೀಬೇಕು, ಮಧ್ಯಾಹ್ನ 60 ಸರಿ ಬರೀಬೇಕು, ಪ್ರತಿದಿನ ನೈಟು 90 ಸರಿ. ನಿಮ್ಗೆ ಅದು ಆಗ್ಬಿಡುತ್ತೆ. ಆಗಿಲ್ಲ ಅಂತಂದರೆ ಕೇಳಿ, ನನ್ನ ಹೆಸರು ಚೇಂಜ್ ಮಾಡ್ತೀನಿ, ಅಷ್ಟು ಪವರ್ ಇರುತ್ತೆ. ಕುಂಡಲಿನಿ ತಂತ್ರ ಹಾಗೂ ಮುದ್ರಾಯೋಗ ಇದು ಆನ್ಲೈನ್ ಕ್ಲಾಸಸ್ ಆಗಿ ನಾನು ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಒಂದು ಕುಂಡಲಿನಿ ನೀವು ಕಲ್ತ್ಕೊಡ್ತು ಅಂತಂದರೆ ಪ್ರಪಂಚದಲ್ಲಿ ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೊತ್ತಲ್ಲ, ಇದನ್ನು ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಕುಂಡಲಿ ತಂತ್ರವನ್ನು ನೀವು ಕಲ್ತ್ಕೋತು ಅಂತಂದರೆ ಜನವಶೀಕರಣ ಆಗುತ್ತೆ, ಧನವಶೀಕರಣ ಆಗುತ್ತೆ, ಮೇಯ್ನಾಗಿ ಆರೋಗ್ಯದ ಸಮಸ್ಯೆ, ಶರೀರದ ಯಾವುದೇ ರೀತಿಯಂಥ ಒಂದು ಕೆಟ್ಟ ಕಾಯಿಲೆಗಳು, ದೋಷಗಳಿತ್ತು ಅಂತಂದರೆ ನಿವಾರಣೆ ಮಾಡಿಕೊಳ್ಳಬಹುದು. ಜೊತೆಗೆ ಇನ್ನೊಂದು, ಯಾರು ಮಾತು ಕೇಳ್ತಾ ಇಲ್ಲ ಅಂತಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ, ಮತ್ತು ನಿಮ್ಮ ಶತ್ರು ಬಾಧೆ, ಶತ್ರುವನ್ನು ನೀವು ಮಾಡ್ತಂತ ಅವನ ಹತ್ರದ ಓಡೋಗ್ತಾನೆ ಅವನು, ನಿಮ್ಗೆ ಭಯಪಟ್ಕೊಂಡು. ಜೀವನದಲ್ಲಿ ನಿಮ್ಗೆ ಯಾರೂ ಕೂಡ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಗೊತ್ತಲ್ಲ. ನಿಮಗೆ ಈ ಒಂದು ಕುಂಡಲಿನಿ ಕಲ್ತ್ಕೊಳ್ಳೋದ್ರಿಂದ ಸಾಕಷ್ಟು ಜೀವನದಲ್ಲಿ ಅದ್ಭುತವಂತ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು, ಗೊತ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಕ್ಲಾಸಸ್ಗೆ ನೀವು ರಿಜಿಸ್ಟರ್ ಆಗಿ, ಮತ್ತು ಈ ಒಂದು ಅದರ ಒಂದು ಸಂಪೂರ್ಣವಾದಂಥ ಒಂದು ಉಪಯೋಗ 6 ದಿನದ ಒಂದು ಕ್ಲಾಸ್ ಇರುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡದೆ ಈ ಒಂದು ಕುಂಡಲಿನಿ ಜಾಗೃತಿಯನ್ನು ನಾನು ಆಫ್ಲೈನ್ ಮಾಡ್ತಾಯಿದ್ದೆ, ಈಗ ಆನ್ಲೈನ್ ಮಾಡಿ ಅಂತ ಭಾಳಷ್ಟು ಬೇಡಿಕೆ ಬಂದಿರೋದ್ರಿಂದ ಇದನ್ನು ಮಾಡ್ತಾಯಿದ್ದೀನಿ, ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಜೀವನದ ಎಲ್ಲ ಸಮಸ್ಯೆಯಿಂದ ನೀವು ಮುಕ್ತಿಯನ್ನು ಹೊಂದಿ. ಅಕಸ್ಮಾತ್ ಹಂಗೂ ಆಗಲಿಲ್ಲ ಅಂತ ಯಾವುದೇ ಕೆಲಸ, ಸೈಟ್ ತೊಗೊಳ್ಳೋದು, ಮನೆ ಕಟ್ಟೋದು, ಹಾಗೆ ನೀವು ಏನೇ ಆಗಲಿ, ನೀವು ಬೆಳಗ್ಗೆ 300 ಸರಿ ಬರೀರಿ, ಮಧ್ಯಾಹ್ನ 600 ಸರಿ ಬರೀ, ಅದು ನಂಗೆ ಆಗಬೇಕು, ಆಗ್ತಾ ಇದೆ ಅಂತ, ನಾನೇ ಮನೆ ತಗೋಬೇಕು, ಮನೆ ಬರ್ತಾ ಇದೆ, ಮನೆ ಆಗ್ಬಿಟ್ಟಿದೆ ಅಂತ ನೈಟ್ ಬರಬೇಕು, ನೈಟ್ ಬರೀಬೇಕು. ಈ ಥರ 900 ಸರಿ ಬರೀರಿ. ನಿಮ್ಗೆ ಆಗಿಲ್ಲ ಅಂತಂದರೆ ಕೇಳಿ, ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು, ನಿಮ್ಗೆ ಹಾಗೆ ಆಗುತ್ತೆ. ಗೊತ್ತಲ್ಲ, ಇದು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ. ಪ್ರತಿನಿತ್ಯ ನಿಮ್ಗೆ ಏನು ಸಿಗಬೇಕು ಅದನ್ನು 3 ಸರಿ ಅಥವಾ 30 ಸರಿ, ನೀವು 30 ಬೆಳಗ್ಗೆ, ಮಧ್ಯಾಹ್ನ 60 ಸರಿ, ನೈಟು 90 ಸರಿ ಬರೀ. ಥರ ಇದು ಹಾಗೇ ಆಗುತ್ತೆ, ಚೆನ್ನಾಗುತ್ತೆ. ಇದು ವಿಶೇಷವಾದಂಥ ಒಂದು ವಿಚಾರ. ನಿಮಗೆ ಭೂಮಿಯ ವಿಚಾರದಲ್ಲಿ ರಾಜಯೋಗ ಬರಬೇಕು ಅಂತಂದರೆ ಗೊತ್ತಾಯ್ತಲ್ಲ, ಮತ್ತು ಸೈಟ್ ಖರೀದಿ ಯೋಗ ಬರಬೇಕು ಅಂತಂದರೆ ಎಕ್ಕದ ಬೇರೆಯಿಂದ ಈ ಸಣ್ಣ ತಂತ್ರವನ್ನು ಮಾಡಿ, ಎಕ್ಕದ ಕಡ್ಡಿಯಿಂದ, ಗೊತ್ತಲ್ಲ. ಅದನ್ನೇನಂತ ನಾವು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ, vinayyogi Guruji ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಜೊತೆಗೆ ನಮಗೆ ಫೇಸ್ಬುಕ್ಕಲ್ಲೂ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ವೀಡಿಯೋಸು ಮತ್ತು ಅದ್ಭುತವಾದಂಥ ಒಂದು ವಿಚಾರಗಳೆಲ್ಲ ಬರ್ತಾ ಹೋಗುತ್ತೆ. ಅಲ್ಲೂ ಕೂಡ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋ ಮಾಡಿಕೊಳ್ಳಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ಇನ್ನು ಭೂಮಿ ವಿಚಾರದಲ್ಲಿ ರಾಜಯೋಗ ಬರಬೇಕು ಅಂದರೆ, ಈ ರಾಜಯೋಗ ಬರಬೇಕು ಅಂದರೆ ಭೂಮಿ ಖರೀದಿ ಮಾಡಿಬಿಡ್ತೀರ, ಅದು ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಕೂಡ ಅನುಭವಿಸ್ತಾರೆ. ಅಂತಹ ಒಂದು ರಾಜಯೋಗ, ಭೂಮಿ ಖರೀದಿ ಯೋಗ ಬರಬೇಕು ಅಂತಂದರೆ ಅದನ್ನು ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಅದು ಬರಬೇಕು ಅಂತಂದರೆ ನೀವು ಏನಿಲ್ಲ, ಸರಳವಾಗಿ ಒಂದು ಕಾಗದ ತೆಗೆದುಕೊಳ್ಳಿ. ಆ ಕಾಗದದಲ್ಲಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಹೆಸರನ್ನು ಬರೀರಿ, ಮತ್ತು ನಿಮ್ಮ ಹೆಸರನ್ನು ಬರೆದು ನೀವು ಎಲ್ಲಿ ಭೂಮಿ ತಗೋಬೇಕು, ಸೈಟ್ ತೊಗೋಬೇಕು, ಅದನ್ನೆಲ್ಲ ವಿವರವಾಗಿ ಬರೀರಿ. ಇಂಥ ಕಡೆ ನಾನು ಸೈಟ್ ತೊಗೊಳ್ಬೇಕು, ಎಷ್ಟು ಸರಿ ಬೇಕು, 21 ಸರಿ ಬರೀಬೇಕು. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸಾಲದವರು ಮನೆ ಹತ್ರ ಬರ್ತೀನಿ, ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ, ದಿಕ್ಕೇ ತೋಚ್ತಾ ಇಲ್ಲ, ಏನು ಮಾಡೋದು ಗುರುಗಳೇ ಅಂತಾರೆ. ಇದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ, ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಇನ್ನು ಕೆಲವರು ಗುರುಗಳೇ ನಮಗೆ ಊಟ ತಿಂಡಿ ಬಟ್ಟೆಗೆ ತೊಂದರೆ ಇಲ್ಲ, ಆದರೆ ಗುರುಗಳೇ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಸೈಟ್ ತೊಗೊಳಕ್ಕಾಗಿಲ್ಲ, ಮನೆ ಕಟ್ಟೋಕ್ಕಾಗಲ್ಲ, ಮಕ್ಕಳು MBA ಅದು ಇದು ಏನೇನೋ ಮಾಡಬೇಕು ಅಂತಂದರೆ ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ, ಅದಿಲ್ಲ. ಇನ್ನು ಕೆಲವರು ಹೇಳ್ತಾರೆ ಗುರುಗಳೇ ನಮ್ಮ ಮಕ್ಳಿಗೆ ಮದುವೆ ಮಾಡಬೇಕು, ಮತ್ತು ನಾವು ಚಿಕ್ಕ ವಯಸ್ಸಿಂದ ಬೆಳೆಸಿರುವಂಥ ಕೆಲವೊಂದರು ನಮ್ಮ ರಿಲೇಟಿವ್ಸ್ಗೆ ಬುದ್ಧಿ ಹೇಳ್ತಾರೆ, ಈ ಜೀವನದಲ್ಲಿ ಮುಂದೆ ಬಂದರು ದುಡ್ಡು ಸಂಪಾದನೆ ಮಾಡುವಂಥದ್ದು. ಇವಾಗ ಅವರೆಲ್ಲ ಒಡವೆಗಳೆಲ್ಲ ಮಾಡಿಸ್ಕೊಂಡು ಕಾರ್ ಗೀರೆಲ್ಲ ತೆಗೆದುಕೊಂಡು ತುಂಬ ಜುಮ್ ಅಂತ ಇದ್ದಾರೆ ಗುರುಗಳೇ. ಬುದ್ಧಿ ಹೇಳಿದಿರುವಂಥ ನಾವು ಇನ್ನೂ ಹಂಗೆ ಇದೀವಿ ಗುರುಗಳೇ, 20 ವರ್ಷದಿಂದ ಹಾಗೆ ಇದೀವಿ, ನಾವು ಏನು ಇಂಪ್ರೂವ್ಮೆಂಟೇ ಆಗ್ತಾಯಿಲ್ಲ ಅಂದರೆ ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಅದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂತಂದ್ರೂ ಕೂಡ 3 ಅಮಾವಾಸ್ಯೆ ಕಳೆದು 6 ತಿಂಗಳಲ್ಲಿ ಬಗೆಹರಿದ್ಬಿಡುತ್ತೆ, ಸಾಲ ತೀರೋಗ್ಬಿಡುತ್ತೆ. ಎಷ್ಟೊಂದು ಜನ ಸೈಟು ಮನೆಯೆಲ್ಲ ತೆಗೆದುಕೊಂಡಿದ್ದಾರೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅದ್ಭುತವಾದಂಥ ಒಂದು ಯಂತ್ರ. ಇದನ್ನು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡು ಹೋಗಬೇಕು, ಅಥವಾ ನಿಮ್ಮ ಕಡೆಯವ್ರನ್ನ ಯಾರು ಕಳಿಸಿ. ಇದನ್ನು ಕೊರಿಯರ್ ಕಳಿಸೋದಕ್ಕಾಗೋದಿಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸುತ್ತಕ ಗಿತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಕೊಟ್ಟು ಇದನ್ನು ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಅದೆಲ್ಲ ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಅಷ್ಟು ಅದ್ಭುತವಾದಂಥ ಒಂದು ಯಂತ್ರ. ಹಿಂದೆ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ಈಗಲೂ ಕೂಡ ಆಗ್ತಾದೆ, ಇನ್ನು ಮುಂದಕ್ಕೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತೆ. ಅದೆಲ್ಲ ಕರ್ಮ ಕಳೆದಿದ್ದರೆ ಮಾತ್ರ ಇದನ್ನು ತೆಗೆದುಕೊಳ್ಳೋಕ್ಕಾಗೋದು, ಸಾಮಾನ್ಯವಾದಂಥವರು ಇದನ್ನು ತೆಗೆದುಕೊಳ್ಳೋದಕ್ಕಾಗೋದಿಲ್ಲ. ಗೊತ್ತಲ್ಲ? ಇದು ಅದ್ಭುತವಾದಂಥ ಒಂದು ಯಂತ್ರ, ಅದೇ ಅಷ್ಟಲಕ್ಷ್ಮಿ ಯಂತ್ರ. ಅದಾದಮೇಲೆ ನೀವೇನು ಮಾಡಬೇಕು ಅಂತಂದರೆ, ಚಿಕ್ಕದೊಂದು ಹರಳಿ ಕಡ್ಡಿನ ಇಷ್ಟಿರಬೇಕು, ಅರ್ಧ ಪೆನ್ಸಿಲ್ ಅಷ್ಟಿರಬೇಕು. ಪೆನ್ಸಿಲ್ ಅಂತಂದರೆ ಇದು, ಇದರಲ್ಲಿ ಅರ್ಧ ಅಂತಂದರೆ ಇದು ಮುರಿದಿರುವಂಥದ್ದು ಇಷ್ಟು ಇದ್ದ ಹರಳಿ ಕಡ್ಡಿ ತೆಗೆದುಕೋಬೇಕು, ಎಕ್ಕದ ಕಡ್ಡಿಯನ್ನು ತೆಗೆದುಕೊಳ್ಬೇಕು, ಮತ್ತು ಬೇವಿನ ಕಡ್ಡಿ, ಮತ್ತು ಮೂರನ್ನು ತೆಗೆದುಕೊಂಡು ದಾರವನ್ನು ಕಟ್ಟಬೇಕು, ಬಿಳಿ ದಾರವನ್ನು ಕಟ್ಟಿ. ಆಮೇಲೆ ನೀವೇನು ಮಾಡಬೇಕು, ಅದನ್ನು ಹಸಿರು ಬಟ್ಟೆಯಲ್ಲಿ, ಬ್ಲೌಸ್ ಪೀಸೆಲ್ಲ ಸಿಗುತ್ತೆ ನಿಮಗೆ, ಹಸಿರು ಬಟ್ಟೆಯಲ್ಲಿ ಹಾಕಿ ಅದನ್ನು ಮಡಿಸಿ ಅದನ್ನು ಕೂಡ ನೀವು ದಾರವನ್ನು ಕಟ್ಟಬೇಕು. ಮತ್ತು ಅದನ್ನು ನೀವೇನು ಮಾಡಬೇಕು, ನಿಮ್ಮ ಭೂಮಿ ಖರೀದಿ ಯೋಗ ಬರಲಿ ಅಂತ ಒಂದು ಪೇಪರ್ ಬರುತ್ತಿಲ್ಲ, ಅದರ ಒಳಗಡೆ ಇಟ್ಟು ಅದನ್ನು ಕೂಡ ಮಡಿಸಿ ಅದರ ಒಳಗಡೆ ಇಟ್ಕೋಬೇಕು. ಫಸ್ಟು ಅರಳಿ ಕಡ್ಡಿ, ಬೇವಿನ ಕಡ್ಡಿ ಮತ್ತು ಎಕ್ಕದ ಕಡ್ಡಿ, ಇದನ್ನು ದಾರ ಸುತ್ತಿ ಪೆನ್ಸಿಲ್ ಅಷ್ಟಿರಬೇಕು, ಅಂದರೆ ಅರ್ಧ ಇಷ್ಟೇ ನೋಡಿ ಇಷ್ಟು. ಅದನ್ನು ನೀವೇನು ಮಾಡಬೇಕು, ಇದನ್ನು ಕಟ್ಟಬೇಕು. ಯಾವುದರಲ್ಲಿ? ಬಿಳಿ ದಾರದಲ್ಲಿ ಕಟ್ಟಿ. ಆಮೇಲೆ ಅದನ್ನು ಏನು ಮಾಡಬೇಕು, ಒಂದು ಹಸಿರು ಬಟ್ಟೆ ಇಟ್ಟು ಮಧ್ಯದ ಹಸಿರು ಬಟ್ಟೆ ಮಧ್ಯದಲ್ಲಿ ಇಟ್ಟು ಅದನ್ನು ಮಡಿಸಿ. ಆಮೇಲೆ ನೀವು ಏನು ಮಾಡಿ ಅಂತಂದರೆ, ಈ ಕಾಗದದಲ್ಲಿ ಬರೆದಿರ್ತೀರಿ ನಿಮಗಾಗಲಿ ಅಂತ, ಅದನ್ನು ಹಸಿರು ಬಟ್ಟೆನ ಇಟ್ಟು ಅದಲ್ಲೇ ಮಡಿಸಿ ಇದನ್ನು ಯಾವುದಾದ್ರು ಒಂದು ತೆಂಗಿನ ಮರ, ತೆಂಗಿನ ಮರ ಅಂದರೆ ಕಲ್ಪವೃಕ್ಷ ಅಂತ ಅಂತಾರೆ. ಈ ಕಲ್ಪವೃಕ್ಷಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಅದರಲ್ಲಿ ಊತು ನೀವು ಅದನ್ನು ಇಡಬೇಕು. ಸಂಕಲ್ಪ ಮಾಡ್ಕೊಂಡು ಉಳಬೇಕು. ಕಲ್ಪವೃಕ್ಷ ಕೇಳಿದ್ದನ್ನು ಕೊಡುತ್ತೆ ನಿಮಗೆ, ಗೊತ್ತಲ್ಲ. ಇಂಥ ಕಡೆ ಸೈಟ್ ಆಗಲಿ, ಇಂಥ ಕಡೆ ಮನೆ ಆಗಲಿ ಅಂತ, ಇಂಥ ಕಡೆ ನನಗೆ ಜಮೀನು ಬರಲಿ ಅಂತ ಕೇಳಿಕೊಂಡ್ರೆ ಖಂಡಿತ ಕೂಡ ಅದು ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ. ನಿಮಗೆ ಭೂಮಿ ಕೊರುವಂಥ ವಿಚಾರದಲ್ಲಿ ರಾಜಯೋಗ ಬಂದೇ ಬರುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ಜೊತೆಗೆ ನೀವೇನು ಮಾಡಿ ಅಂತಂದರೆ, ನೀವು ಯಾರಿಗೆ ಭೂಮಿ ಖರೀದಿ ಯೋಗ ಬರಬೇಕು ಅಂತಂದರೆ, ನೀವು ನಿಮ್ಮ ಹೆಸರನ್ನ ಬರೆದು ಓಂ ಹ್ರೀಂ ಶ್ರೀಂ ಐಶ್ವರ್ಯಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದ ತಂತ್ರದ ವಿಚಾರ. ನಮ್ಮ ಆಶ್ರಮದ ವತಿಯಿಂದ ವಧುವರರ ಮಾಹಿತಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದೀವಿ. ಸುಮಾರು ಜನ ಅದಕ್ಕೆ ಬಂದು ರಿಜಿಸ್ಟರ್ ಆಗಿ ತನ್ನ ಒಂದು ಬಾಳ ಸಂಗಾತಿಯನ್ನು ಹುಡುಕೊಂಡಿದ್ದಾರೆ. ಯಾಕಂದರೆ ಈಗಾಗಲೇ ನಾನು ಜನವರಿಯಲ್ಲಿ ಈ ಒಂದು ಇದನ್ನು ಮಾಡಿದೆ.
ಸುಮಾರು ಒಂದು 5-6 ಜೋಡಿಗೆ ಮದುವೆ ಆಗಿದೆ. ಈಗ ಇನ್ನೂ ಕೆಲವು ಹುಡುಕ್ತಾ ಇದ್ದಾರೆ. ನಮ್ಮದು ವೆಬ್ಸೈಟು ಮತ್ತು ಆ್ಯಪು ಕೂಡ ಇದೆ, ಗೊತ್ತಲ್ಲ? ಐಶ್ವರ್ಯ ಮ್ಯಾಟ್ರಿಮೋನಿ www.aishwaryamatrimony.com ಅಂತಂದರೆ ನಮ್ಮದಲ್ಲಿ ನೀವು ಅಲ್ಲೂ ಕೂಡ ನೀವು ನಿಮ್ಮ ಒಂದು ಮಾಹಿತಿಯನ್ನು, ನಿಮ್ಮ ಫೋಟೋ ಇದನ್ನೆಲ್ಲ ಹಾಕ್ಬೋದು. ಜೊತೆಗೆ ಆ್ಯಪು ಕೂಡ ಇದೆ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ ಡೌನ್ಲೋಡ್ ಮಾಡಿಕೊಂಡು ಕೂಡ ನೀವು ಅಲ್ಲೂ ಕೂಡ ಹಾಕ್ಬೋದು. ನೇರವಾಗಿ ಬಂತು ಅಂತಂದರೆ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ನಾವು ಕೊಡ್ತೀವಿ. ಇಂಥ ಕಡೆ ಹುಡುಗಿ ಇದೆ, ಇಂಥ ಕಡೆ ಹುಡುಗ ಇದೆ ಅಂತ ನೀವು ರಿಜಿಸ್ಟ್ರೇಷನನ್ನು ಮಾಡಿಸಿ. ಮತ್ತು ಡಾಕ್ಟ್ರು, ಇಂಜಿನಿಯರು, ಒಳ್ಳೆ ಬಿಸ್ನೆಸ್ ಮೆನ್ನು, ಪ್ರೊಫೆಷನ್ಸು, ಮತ್ತು ITಲಿರುವಂಥವ್ರು, ಎಲ್ಲ ಥರದ್ದು ಜನಗಳು, ಮತ್ತು ವಧು ಮತ್ತು ವರರು ಕೂಡ, ಹೆಣ್ಮಕ್ಳು ಕೂಡ ಕೆಲಸಕ್ಕೆ ಹೋಗುವಂಥವ್ರು, ಮತ್ತು ತುಂಬ ಚೆನ್ನಾಗಿ ಓದಿರೋವಂಥವ್ರು, ಒಳ್ಳೆ ಸಂಸ್ಕಾರವಂತರು ನಮ್ಮ ಹತ್ರ ಬರ್ತಾರಲ್ಲ, ಗುರುಗಳೇ ನಾವೊಂದು ಹೆಣ್ಣು ಮದುವೆ ಆಗ್ತಾಯಿಲ್ಲ ನೋಡಿ, ಗುರುಗಳೇ ನಮ್ಮ ನಮ್ಮ ದೊಡ್ಡಪ್ಪನ ಮಗಳಿಗೆ, ನಮ್ಮ ಚಿಕ್ಕಪ್ಪನ ಮಗಳಿಗೆ ಮದುವೆ ಆಗ್ತಾಯಿಲ್ಲ ನೋಡಿ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅಂಥದ್ದೆಲ್ಲ ಮಾಹಿತಿಯನ್ನು ಕಲೆ ಮಾಡಿ ಒಬ್ರಿಗೆ ಅನುಕೂಲ ಆಗಲಿ ಅಂತ ನಾವು ಇದನ್ನು ಮಾಡಿದ್ದೀವಿ. ನೀವು ಈ ಒಂದು ನಮ್ಮ ಒಂದು ಐಶ್ವರ್ಯ ಮ್ಯಾಟ್ರಿಮೋನಿತ ಐಶ್ವರ್ಯ ಮಾಹಿತಿ ಕೇಂದ್ರ, ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ. ಅದರ ಮಾಹಿತಿಯನ್ನು ನೀವು ಆಫೀಸ್ಗೆ ಫೋನ್ ಮಾಡಿ ಕೇಳಿ. ತುಂಬ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಇದು, ಯಾಕಂದರೆ ಭಾಳ ಸಂಗಾತಿಯನ್ನು ಹುಡ್ಕೋದು ಸುಮ್ಮನೆ ಸಾಮಾನ್ಯ ಅಲ್ಲ, ತುಂಬ ಕಷ್ಟ ಇದೆ. ಹಾಗಾಗಿ ಇದೊಂದು ತುಂಬ ಸಹಾಯ ಆಗುತ್ತೆ, ನಿಮ್ಗೆ ಹೆಲ್ಪ್ ಆಗುತ್ತೆ, ಮದುವೆ ಆಗೇ ಆಗುತ್ತೆ. ಮಾಡ್ಕೊಳ್ಳಿ. ಎಲ್ಲ ಕ್ಯಾಟಗರಿ ಅಂತ ಜನಗಳು ಇದು ಎಲ್ಲ ಕ್ಯಾಟಗರಿ ಜನಗಳು ಕೂಡ ನಮ್ಮ ಒಂದು ಇದಕ್ಕೆ ಬರ್ತಾರೆ. ಹಾಗಾಗಿ ಎಲ್ಲ ಸಮುದಾಯದ ಜನಗಳು ಕೂಡ ಬರ್ತಾರೆ. ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮಗೆ ಅಥವಾ ನಿಮ್ಮ ಕಡೆಯವರಿಗೆ ಮದುವೆ ಆಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.